ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲ ತಹಶೀಲ್ದಾರ್ ವಿರುದ್ಧ ಹಲವು ಸಂಘಟನೆಗಳ ಆಕ್ರೋಶ. ತಹಶೀಲ್ದಾರ್ ಸಚ್ಚಿದಾನಂದ ಅಸ್ಪೃಶ್ಯತೆ ಆಚರಣೆ ಮಾಡುತ್ತಿದ್ದಾರಾ ಸಿಡಿದೆದ್ದ ದಲಿತ ನಾಯಕರು. ಸಾರ್ವಜನಿಕರ ಕೆಲಸಗಳನ್ನ ಮಾಡಿಕೊಡಲು ವಿಳಂಬ, ಪ್ರಶ್ನಿಸಿದರೆ ಬೇಕಾಬಿಟ್ಟಿ ಹೇಳಿಕೆ. ತಹಶೀಲ್ದಾರ್ ದುರ್ನಡತೆಗೆ ಅತೀವ ಖಂಡನೆ. ಆಫೀಸ್ ಕೆಲಸ ಆಫೀಸ್ನಲ್ಲಿ ಮಾಡದೆ ಮನೆಗೆ ಕೊಂಡೊಯ್ದು ಅವ್ಯವಹಾರ ಮಾಡುತ್ತಿದ್ದಾರೆಂದು ಆರೋಪ. ತಹಶೀಲ್ದಾರ್ ಸಚ್ಚಿದಾನಂದ ಕುಚನೂರ್ ವರ್ಗಾವಣೆಗೆ ಪಟ್ಟು. ಫೆಬ್ರವರಿ 6ರಂದು ಪ್ರತಿಭಟನೆಗೆ ಮುಂದಾದ ದಲಿತ ಪರ ಹಾಗೂ ಕನ್ನಡ ಪರ ಸಂಘಟನೆಯ ನಾಯಕರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಕ್ಕೂಟ ಹಾಗೂ ಕನ್ನಡ ಪರ ಸಂಘಟನೆ ಒಕ್ಕೂಟದಿಂದ ಬೈಲಹೊಂಗಲದಲ್ಲಿ ದಿನಾಂಕ 6/2/2024ರಂದು ತಹಶೀಲ್ದಾರ್ ವಿರುದ್ಧವಾಗಿ ಒಂದು ಹೋರಾಟನ ಹಮ್ಮಿಕೊಂಡಿದ್ದೇವೆ. ತಹಶೀಲ್ದಾರ್ ಏನು ಮಾಡತ್ತಾರಂದ್ರೆ, ಇಂಥ ಸಂದರ್ಭದಾಗ ತಹಶೀಲ್ದಾರ್ ವಿರುದ್ಧ ಯಾಕೆ ಹೋರಾಟ ಮಾಡತ್ತವಂದ್ರೆ, ಯಾರೋ ಒಬ್ಬ ಸಂಘಟನೆಗಾರಾಗಲಿ ಅಥವಾ ಸಾರ್ವಜನಿಕರಾಗಲಿ, ಅವ್ರಿಗೆ ಯಾವತ್ತೂ ಅವ್ನು ಕರೆದ ಕುಂಡ್ರಿ, ಬರ್ರಿ, ನಿಮ್ಮ ವಿಷಯ ಏನಂತ ಯಾವತ್ತೂ ಕೇಳೋದಿಲ್ಲ. ಆ ನಂತರ ಯಾರೋ ಕುಂತಿದ್ದಂದ್ರೆ, ಏ ನೀವು ಯಾಕೆ ಬಂದಿರಿ ಇಲ್ಲೇ, ಹೊರಗೆ ಹೋಗ್ರಿ, ಈ ರೀತಿ ತಹಶೀಲ್ದಾರ್ ಮಾಡತ್ತಾನ. ಸಾವಿರ ಜನಕ್ರಿಗೂ ತೊಂದರೆ ಆಗತೈತಿ ಮತ್ತು ಅನೇಕ ಹಿರಿಯ ನಾಗರಿಕರಿಗೂ ತೊಂದರೆ ಆಗತೈತಿ. ಇಂಥ ತಹಶೀಲ್ದಾರ್ ನಮ್ಮ ಬೈಲಹೊಂಗಲ್ದಾಗ ಯಾವಾಗೂ ಬಂದಿಲ್ಲ. ಅನೇಕ ತಹಶೀಲ್ದಾರ್ ಕೂಡ ಬಂದಾಗ ಇಲ್ಲಿ ಎಲ್ಲ ಸಂಘಟನೆದವ್ರನ್ನಾಗಲಿ, ಒಂದು ಹಿರಿಯ ಮುಖಂಡರನ್ನಾಗಲಿ, ಬೇರೆ ಯಾರೋ ಬಂದ್ರೆ ಕುಂಡ್ರಿ ಒಂದು ಅಂತ ಹೇಳುವಂಥ ಮಾತು ಹೇಳ್ತಿದ್ರು. ಈ ತಹಶೀಲ್ದಾರ್ ಎಲ್ಲಿಂದ ಬಂದು KAS ಯಾವ ರೀತಿ ಪಾಸ್ ಆಗಿದೆ ಅನ್ನೋದು ನಮಗಂಕೆ ಗೊತ್ತಿಲ್ಲ. ಇವ್ಗೆ ರೆಸ್ಪೆಕ್ಟ್ ಇಲ್ಲ. ಇವಾಗ ಒಂದು ಕುಂಡ್ರಿ, ನಿಂದ್ರಿ, ನಿಮ್ಮ ವಿಷಯ ಏನಂತ ಕೇಳೋದಿಲ್ಲ. ಯಾವುದೇ ಇದ್ದರೂ ಯಾವುದೋ ಒಂದು ಸಂಘಟನೆದವ್ರು ಯಾವುದೋ ವಿಷಯ ಕೇಳಕ್ಕೆ ಹೋದ್ರೆ ಏನಂತಾನೆ, ಏ ಅದೆಲ್ಲ ನಮಗೆ ನಡೀದಿಲ್ಲ, ನಮ್ಮ ತಲಾಟಿ ನಮ್ಗೆ ಯಾರನ್ನೂ ಏನು ಮಾಡೋಂಗಿಲ್ಲ ಅಂತಾನೆ. ಇವನ್ ತಲಾಟಿಗಳಾಗಲಿ, ಇವನ್ ಸಿಬ್ಬಂದಿ ಆಗಲಿ, ಇವರೆಲ್ಲರೂ ಏನು ಮಾಡತ್ತಾರಂದ್ರೆ, ಈ ತಹಶೀಲ್ದಾರ್ ಹೆಂಗೆ ತಾಳ ಹಾಕತ್ತಾನಲ್ಲ ಹಂಗೆ ಕುಣ್ಯಾತಾರ. ಸಾವಿರ ಜನಕ್ರ ಕೆಲಸಗಳೂ ಆಗೋಲ್ಲು ಅವು. ಮತ್ತು ಇನ್ನೊಂದು ಏನು ಒಂದು ಸಿಸ್ಟಮ್, ಈಗ ಮೊದಲು ಯಾವುದೋ ಒಂದು ಅರ್ಜೆಂಟ್ ಒಂದು ಸರ್ಟಿಫಿಕೇಟ್ ಬೇಕಾಗಿತ್ತಂದ್ರೆ ನಾವು ಹೋಗಿ ಕೇಳಿದ್ರೆ ಸಡನ್ಲಿ ಅಲ್ಲಿ ವ್ಯವಸ್ಥೆ ಮಾಡ್ತಿದ್ರು, ಏನೋ ಅರ್ಜೆಂಟ್ ಐತೆ ಅಂತೇಳಿ. ಈಗ ಏನಾಗತೈತಿ, ಇವನು ಜವಾಬ್ದಾರಿ ಅಂದ್ರೆ ಅಲ್ಲಿ ರಿಕಾರ್ಡ್ ಆಫೀಸ್ನಾಗೂ ಕೂಡ ಯಾವ ಪೇಪರ್ ಸಡನ್ಲಿ ಆಗಿ ಸಿಗ್ವಾತ್. ಇವತ್ತು ಅರ್ಜಿ ಕೊಟ್ರೆ 8 ದಿವಸದಿಂದ್ರೂ 8-10 ದಿವಸ, ಒಂದು ತಿಂಗಳ ತನಕ ಪೇಪರ್ಸ್ ಇಲ್ಲ. ಅಲ್ಲಿ ಸಿಬ್ಬಂದಿಗಳು ಮೊದಲಿದ್ದಂಥ ವರ್ಕರ್ ಇಲ್ಲ. ಇವ್ ತಲಾಟಿ ನೀವು ಏನು ಮಾಡ್ತಾನೆ, ತನ್ನ ಸ್ಟಾಫ್ದವ್ರನ್ನ ತಲಾಟಿನ ಓದ್ತಲ್ಲಿ ರಿಕಾರ್ಡ್ ಆಫೀಸ್ನಾಗ ಹಾಕವ. ಇಂಥ ಆ ಸಿಬ್ಬಂದಿಗಳನ್ನ ಅಲ್ಲಿ ಇವತ್ತಿದ್ದಂಥ ಟೇಬಲ್ದಾಗ ನಾಳೆ ಇರುವಂಗಿಲ್ಲ. ಇಂಥ ವ್ಯವಸ್ಥೆ ಮಾಡತ್ತಾನಲ್ಲ, ಇದಕ್ಕಾಗಿ ಸಾವಿರ ಜನಕ್ಕರು ಅನ್ಯಾಯ ಆಗತೈತಿ. ಮತ್ತು ಇವಂದು ಈ ಒಂದ ನಿರ್ಣಯ, ಈ ಯಾರೋ ದಲಿತ ಸಂಘರ್ಷ ಸಮಿತಿ ಆಗಲಿ, ಕನ್ನಡ ಪರ ಸಂಘಟನೆ ಆಗಲಿ, ಮತ್ತು ಇನ್ನು ವಿವಿಧ ಸಂಘಟನೆ ಯಾವುದೋ ಆಗಲಿ, ಆ ಮುಖಂಡರಿಂಕಿ ಯಾವ ಎಳ್ಳಷ್ಟು ಬೆಲೆ ಕೊಡುವಲ್ಲ. ಇಂಥವ್ನ ವಿರೋಧ ಯಾಕೆ ಹೋರಾಟ ಮಾಡ್ತಾರೆ? ಇನ್ನು ನಾವು ಇವನ್ನ ಈ ಮೀಡಿಯಾದಾಗ ಹೇಳುವಂಥ ವಿಷಯ ಭಾಳ ಐತೆ. ನಾವು ಅಗೋರಾತ್ರಿ ಹೋರಾಟ ಏನು ಹಮ್ಮಿಕೊಂಡವಲ್ಲ, ಅವತ್ತು ಎಳಿ ಎಳಿ ತಹಶೀಲ್ದಾರಂದ ಇವ್ ಏನೇನು ಮಾಡಿದಾನಲ್ಲ, ಏನು ಮಾಡಾತಾನ ಅನ್ನೋದು ಸಂಪೂರ್ಣ ಮಾಹಿತಿ ಕೊಡ್ತಾನೆ ನಾವು. ಇವತ್ತಿನ ದಿನ ಈ ಮೀಡಿಯಾದವ್ರು ಯಾಕೆ ನಾವು ಈ ಎಲ್ಲ ಮೀಡಿಯಾದವ್ರಿಗೆ ಎಲ್ಲ ಪತ್ರಕರ್ತರಿಗೆ ಹೇಳತ್ತು ಅಂದ್ರೆ, ಈ ಹೋರಾಟಕ್ಕೆ ನಾವು ಅಗೋರಾತ್ರಿ ಹೋರಾಟ ಮಾಡ್ತವು. ಮತ್ತು ಈ ತಹಸೀಲ್ದಾರ್ ಇಲ್ಲಿಂತ್ರನ ವರ್ಗಾವಣೆ ಆಗ್ಬೇಕು. ಇವ್ ಇದ್ದಂದ್ರೆ ನಮ್ಮ ಬೈಲಹೊಂಗಲ ಈ ಏನು ಈ ಮೊದಲಿದ್ದಂಥ ತಹಸೀಲ್ದಾರ್ ಏನು ಇಲ್ಲಿ ರೆಕಾರ್ಡ್ ಮಾಡಿ ಹೋಗಿದಾರ, ಒಳ್ಳೆ ತಹಸೀಲ್ದಾರ. ಆ ತಹಸೀಲ್ದಾರ್ದ ಮರ್ಯಾದೆ ಕಳ್ಯಾಕ ಇವ್ ಬಂದಂಥ ತಹಸೀಲ್ದಾರ್. ಇಂಥ ತಹಸೀಲ್ದಾರ್ ನಮಗೆ ಬೇಡ. ಅದಕ್ಕಾಗಿ ಇವನ್ ವಿರೋಧವಾಗಿ ನಾವು ಹೋರಾಟ ಮಾಡತ್ತೇವೆ. ಇಲ್ಲಿಂತ್ರ ಹೋಗ್ಬೇಕು ತಹಸೀಲ್ದಾರ್. ಇವಂದು ಏನೈತಂದ್ರೆ, ಇವ್ ಫೈಲ್ ತೊಗೊಂಡು ಮನೆಗೆ ಹೋಗೋದು, ಆ ಮನ್ಯಾಗನ ಇಡೋದು, ಮನ್ಯಾಗನ ಸಹಿ ಮಾಡಿಸೋದು. ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಸರ್ಕಾರಿ ಕಚೇರಿಯಾಗ ತನ್ನ ಫೈಲ ತನ್ನ ರೆಕಾರ್ಡ್ಸ ಇಡ್ಬೇಕು. ಅಲ್ಲಿ ಅವನು ಸಿಗ್ನೇಚರ್ ಮಾಡ್ಬೇಕು, ಅಲ್ಲೇ ಇದನ್ನ ಮಾಡ್ಬೇಕು. ಇವನು ಮನೆಗೆ ತೊಗೊಂಡು ಹೋಗೋದು, ಮನ್ಯಾಗನ ಎಲ್ಲ ವ್ಯವಹಾರ ಮಾಡೋದು. ಇಂಥ ಭ್ರಷ್ಟಾಚಾರ ತಹಸೀಲ್ದಾರ್ ನಮ್ಮ ಬೈಲಹೊಂಗಲಕ್ಕೆ ಬೇಕೇನೆ? ಇಂಥವ್ರು ಬ್ಯಾಡ ಅಂತೇಳಿ ನಾವು ಅಹೋರಾತ್ರಿ ಹೋರಾಟ ಮಾಡತ್ತು. ಇವರು ಇಲ್ಲಿಂತ್ರ ಹೋಗುವವರೆಗೂ ನಾವು ಹೋರಾಟ ಹಮ್ಮಿಕೋತೇವೆ. ಮತ್ತು ನಾವು ವಿವಿಧ ಸಂಘಟನೆ ಎಲ್ಲ ಮುಖಂಡರು ಕೂಡಿ ಇವತ್ತಿಗೆ ಸಭೆ ಮಾಡಿದೆವು ನಾವು. ಒಂದು ತೀರ್ಮಾನ ಇದೆ, ಒಂದು 15 ದಿವಸದಿಂದ ಆಗಬೇಕಾಗಿತ್ತಿದ್ದು. ಏನಾಗ್ಬಿಡ್ತಂದ್ರೆ, ಇರಲಿ, ಇವತ್ತು ಸುಧಾರಣೆ ಅದಾನು, ನಾಳೆ ಸುಧಾರಣೆ ಅದಾನು, ಅಥವಾ ನಮ್ಮ ಮುಖಂಡರು ಕರೆದಾನು, ಅಥವಾ ವಿವಿಧ ಹಿರಿಯ ನಾಗರಿಕರನ್ನ ಕರೆದಾನು, ಏನೋ ಒಂದು ಸಲಹೆ ಸೂಚನೆ ಕೊಟ್ಟಾನು, ಸುಧಾರಣೆ ಆಗ್ಬೋದು. ಅಥವಾ ಬೇರೆ ತಹಸೀಲ್ದಾರ್ ಹೋದಂಥವ್ರು ಇವ್ರಿಗೆ ಏನಾರು ಇವ್ ಫೈಲ್ ಮಾಡಿ ಅಥವಾ ಹಿಂಗೆ ಹಿಂಗೆ ರೆಕಾರ್ಡ್ ಇಂಥ ವ್ಯಕ್ತಿಗಳು ಹಿಂಗೆ ಅದಾರ ಅಂತ ಹೇಳ್ಯಾರಂತ ನಾವು ತಡೆದ್ವು. ಆದ್ರೆ ಇವೇನು ಸುಧಾರಣೆ ಆಗುವಂಥ ತಹಸೀಲ್ದಾರ್ ಸಾಹೇಬ್ ಅಲ್ಲ. ಇವನ್ನ ಇವತ್ತು ನಾವು ಈ ಒಂದು ತೀರ್ಮಾನ ತೊಗೊಂಡು ಮತ್ತು ಯಾವುದೋ ರೀತಿ ಒಂದು ನಾವು ಸಮಾಜ ಕಲ್ಯಾಣಿ ಅಧಿಕಾರಿ ಅವ್ರಿಗೆ ಏನೊಂದು ಪ್ರೆಷರ್ ಹಾಕಿರ್ತೇವೆ ಅಂದ್ರೆ, ದಲಿತ ಕುಂದುಕೊರತೆ ಸಭೆಯನ್ನು ಕರೀರಿ ಕರೀರಿ ಅಂತ ಕೇಳ್ತಿರ್ತೇವೆ. ಅವಾಗ ಇವು ಅದಕ್ಕೆ ತಹಸೀಲ್ದಾರ್ ಅಧ್ಯಕ್ಷತೆ ವಹಿಸಿರ್ತಾನೆ. ತಹಸೀಲ್ದಾರ್ ಒಂದು ಅಪಾಯಿಂಟ್ಮೆಂಟ್ ಮಾಡಿ ಸಹಿ ಮಾಡಿದಂದ್ರೆ ಅದೆಲ್ಲ ನಡಿತೈತಿ. ಈಗ 5-6 ತಿಂಗಳಾದರೂ ಅದನ್ನು ಮಾಡುವಲ್ಲ. ಅದನ್ನು ಇವು ದಲಿತರ ಪರವಾಗಿರುವಂಥ ಅದು ತಹಸೀಲ್ದಾರ್ ಸಾಹೇಬ್ ಅಲ್ಲ, ದಲಿತರ ವಿರೋಧವಾಗಿ ಇರುವಂಥ ಸಾಹೇಬ. ಇವ್ ಯಾಕೆ SC ST meeting ಕರಿತಾನೆ? ನಮ್ದು ಕುಂದುಕೊರತೆ ಸಭೆ ಕರಿವಲ್ಲ. ಮತ್ತು ಇವನ ಉದ್ದೇಶ ಏನೈತೆ ಅಂದರೆ, ಅಲ್ಲೂ ಕೂಡ ಆಫೀಸ್ನಾಗ ಜಾತಿವಾದ ಮಾಡತ್ತಾನ. ಆ ಒಂದು ಕಚೇರಿ ಅಂದ್ರೆ ಸಾವಿರ ಜನಕ್ಕೆ ಇರೋದು, ಯಾರ ಅಪ್ಪನ ಆಸ್ತಿನಲ್ಲ. ಅಲ್ಲಿ ಯಾರೋ ಬಂದ್ರೆ ಅಲ್ಲಿ ಕುಂಡ್ರಿ, ನಿಮ್ದು ಏನು ಕೆಲಸ ಅಂತ ಆಫೀಸ್ನಾಗ ಕುಂಡ್ರಿಸ್ಬೇಕು. ಇವು ಯಾರೋ ಬೇಕಾದವ್ರು ಹೋದ್ರಲ್ಲ ಆಫೀಸ್ನಾಗ ಕುಂಡ್ರಿಸ್ಕೊಡೋದಿಲ್ಲ, ಅಲ್ಲಿ ಹೊರಗೆ ಬಂದ್ಬಿಡ್ತಾನ. ಇವ ಅಸ್ಪೃಶ್ಯ ಐತೆ ಅನ್ನೋದು ಅದನ್ನು ವಿರೋಧ ಮಾಡತ್ತಾನ. ನಾವು ಯಾಕಂದ್ರೆ ನಾವು ಮಾದ್ರ ಜನ, ನಾವು ಆಫೀಸ್ನಾಗ ಹೋದ್ರೆ ಏನಾಗ್ತ ಆಗತೈತಿ. ಆಮೇಲೆ ಮೊದಲಿದ್ದಂಥ ತಹಸೀಲ್ದಾರ್ ಎಲ್ಲರೂ ಕರೆಸಿ ಕುಂಡ್ರಿಸಿ ವಿಷಯಗಳು ಏನ್ರಿ ಇವತ್ತು ಅಂತ ಅಲ್ಲಿ ಅಧಿಕಾರಿಗಳನ್ನ ಕರೆಸಿ ಕೆಲಸ ಮಾಡ್ತಾರೆ. ಇವು ನಮ್ಮ ಒಳಗೆ ತಗೋವಲ್ಲ.
ಯಾಕೆ ಮತ್ತು ಇವ ಯಾರ ಬಿಗು ಮೇಲೆ ಮಾಡತ್ತಾನೋ ಅಥವಾ ಇವಂದು ಏನು ಯಾರ್ದೋ ಸಪೋರ್ಟ್ ಐತೋ, ಏ ಇವ್ರೇನು ಬಿಡು ಹಂಗೆ ಇದನ್ನ ಮಾಡ್ತಾರೆ, ಇವ್ರನ್ನ ಒಳಗೆ ತಗೋಬೇಡ ಅಂತ ಹೇಳಿದಾರೋ, ಅಥವಾ ಇವನ್ನ ಕಾನೂನು ಚೌಕಟ್ಟಿನ್ಯಾಗ ಸರ್ಕಾರಿ ಕಚೇರಿ ಒಳಗೆ ತಗೋಬಾರ್ದು ಏನಾರ ರೂಲ್ಸ್ ಐತೇನ? ಅದನ್ನು ಹೇಳ್ಬೇಕು ನಮ್ಗೆ. ನಾಳೆ ಸ್ಟ್ರೈಕ್ದಾಗ ಯಾರು ಸಾವಿರ ಜನಕ್ಕೆ ನನ್ನ ಕಚೇರಿಗೆ ಬರಬಾರ್ದು. ಇನ್ನು ಇವನ ಮನೆಗೆ ಹೋದ್ರೆ ತಪ್ಪು. ನಾವು ಇವನ ಮನೆಗೆ ಹೋಗಿ ಇಲ್ಲ ನಾವು ಬಂದಂದ್ರೆ ನನ್ನ ಮನೆಗೆ ಬರಬ್ಯಾಡ್ರಪ್ಪ ಅಂತ ಸರ್ಕಾರಿ ಕಚೇರಿಯಾಗ ಹೋಗಾಕ ಎಲ್ಲರಿಗೂ ಒಂದು ಪವರ್ಫುಲ್ ಐತಿ, ಹೋಗಾಕೈತಿ. ಇವತ್ತು ನಾವಾಗಿರ್ಬೋದು ಸಾವಿರ ಜನಕರಾಗಿ ಹೋಗ್ಬೇಕು, ಅದನ್ನು ಕಡ್ಡಾಯವಾಗಿ ಇವ್ ಒಳಗೆ ತಗೋದಿಲ್ಲ. ಇವನ ಉದ್ದೇಶ ಏನ? ಒಬ್ಬ ನೌಕರಸ್ಥ ಆಗಿ, ಒಬ್ಬ ದಂಡಾಧಿಕಾರಿ ಆಗಿ, ಈ ನಮ್ಮ ತಾಲೂಕು ದಂಡಾಧಿಕಾರಿ ಆದ್ರೆ ಅವನಲ್ಲಿ ವಿನಯ ಅಥವಾ ಮಾತಾಡೋ ಒಂದು ಪದ್ಧತಿ, ಒಂದು ಬದ್ಧತೆ ಕುಂಡ್ರಿ, ಏನು ಕೆಲಸ, ಯಾವ ಆಫೀಸರ್ ನಿಮ್ಮ ಕೆಲಸ ಮಾಡಿಲ್ಲ ಅಂಥೇಳಿ ತನ್ನ ಸ್ಟಾಫ್ದವ್ರನ್ನ ಕರೆಸಿ ಆ ಕೇಸ್ ವರ್ಕರ್ನ ಕರೆಸ್ಬೇಕು. ತಹಸೀಲ್ದಾರನ ಒಂದು ಈ ಭೇದ ಭಾವನೆ ಮಾಡಾಕತ್ತಂದ್ರೆ ಅಲ್ಲಿರುವಂಥ ಸಿಬ್ಬಂದಿ ನಮ್ಮ ಕೆಲಸ ಮಾಡ್ತಾರೋ? ಅದಕ್ಕಾಗಿ ನಾವು ಅಹೋರಾತ್ರಿ ಹೋರಾಟ ಮಾಡತ್ತು. ಈ ತಹಸೀಲ್ದಾರಿಗೆ ನಾವು ಏನೋ ಒಂದು ಈ ಇವತ್ತಿನ ದಿನ ಒಂದು ಪ್ರೆಸ್ ಮೀಟಿಂಗ್ ಮಾಡಿದ್ವಿ. ಇದ್ರ ಪ್ರತಿ ಒಂದು ಡೀಟೇಲ್ಸ್ನೆಲ್ಲ ಇವು ಏನೇನು ಮಾಡಿದ ನಮ್ಮ ಅನೇಕ ಮುಖಂಡರು ಅದಾರ, ಅನೇಕ ದಲಿತ ಮುಖಂಡರು, ಕನ್ನಡ ಪರ ಸಂಘಟನೆ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಅದಾರ. ಅವ್ರು ಏನು ಯಾವ್ಯಾವ ಇವು ಏನೇನು ಹಗರಣ ಮಾಡಿದಾನಲ್ಲ ಅದನ್ನೆಲ್ಲ ಅವತ್ತು ಓಪನ್ ಆಗಿ ಬಾಯಿ ಬಿಟ್ಟು ಹೇಳ್ತಾವೆ. ಅಲ್ಲಿವರೆಗೂ ಇವತ್ತಿನ ನಾವೆಲ್ಲ ನಮ್ಮ ದಲಿತ ಮುಖಂಡರು ಕೂಡಿದಾರೆ, ಅನೇಕ ಮತ್ತು ಜನ ಮಾತಾಡೋರ್ದಾರ, ನಮ್ಮ ಮುಖಂಡರದಾರು. ಈ ತಹಸೀಲ್ದಾರನ ವಿರೋಧವಾಗಿ ಹೋರಾಟ ಮಾಡ್ತಾವೆ. ಇವ್ ಹೋಗುವವರೆಗೂ, ಇಲ್ಲಿಂತ್ರ ಬೈಲಹೊಂಗಲಂದ್ರೆ ಟ್ರಾನ್ಸ್ಫರ್ ಆಗುವವರೆಗೂ ಇವ್ ವಿರೋಧವಾಗಿ ನಾವು ಹೋರಾಟ ಮಾಡ್ತೇವೆ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ.
ಮಂಗಳವಾರ 6/2/2024ರಂದು ದಲಿತ ಪರ ಹಾಗೂ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಿಂದ ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂದೆ 11 ಗಂಟೆಗೆ ಸರಿಯಾಗಿ ಧರಣಿ, ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸಲು ನಿರ್ಧರಿಸಿದ್ದು, ಎಲ್ಲ ಸಂಘಟನೆಯವ್ರಿಗೆ ಏನು ವಿನಂತಿಸೋದಂದ್ರೆ, ತಹಸೀಲ್ದಾರ್ ಅವರ ದುರ್ನಡತೆಯನ್ನು ಖಂಡಿಸಿ ಅವತ್ತು ಧರಣಿ ನಡೆಸಾಕತ್ತೋ. ತಾವೆಲ್ಲರೂ ಪಾಲ್ಗೊಂಡ ಈ ಹೋರಾಟವನ್ನು ಯಶಸ್ವಿಗೊಳಿಸಲು ತಮ್ಮೆಲ್ಲರಲ್ಲಿ ವಿನಂತಿ.
2/2024ರಂದು ದಲಿತ ಪರ ಸಂಘಟನೆಗಳು ಹಾಗೂ ಬೈಲಹೊಂಗಲ ತಾಲೂಕಾ ಕನ್ನಡ ಪರ ಸಂಘಟನೆಗಳಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದೇವೆ. ಮತ್ತು ಬೈಲಹೊಂಗಲ ತಾಲೂಕಿನ ತಹಸೀಲ್ದಾರರ ಕಚೇರಿಯಲ್ಲಿ ಯಾವುದೇ ಒಂದು ಸಾರ್ವಜನಿಕರು ಹಾಗೂ ದಲಿತರು ಹೋದರೆ ಅಲ್ಲಿ ಸೂಕ್ತ ಅವರಿಗೆ ಮರ್ಯಾದೆಯನ್ನು ಕೊಡುವುದಿಲ್ಲ ಮತ್ತು ಯಾವುದೇ ಕೆಲಸ ಕಾರ್ಯಗಳಲ್ಲಿ ವಿಳಂಬ ರೀತಿಯನ್ನು ಅನುಸರಿಸುತ್ತಿದ್ದಾರೆ. ಇದರ ವಿರುದ್ಧವಾಗಿ ಮೇರ್ಮಾನ್ ತಹಶೀಲ್ದಾರ್ ಸಾಹೇಬರ ವಿರುದ್ಧ ನಾವು ಎಲ್ಲ ದಲಿತ ಪರ ಸಂಘಟನೆಗಳು ಹಾಗೂ ಕನ್ನಡ ಪರ ಸಂಘಟನೆಗಳ ವತಿಯಿಂದ ನಾವು ಒಂದು ಧರಣಿ ಸತ್ಯಾಗ್ರಹ ಕಾರ್ಯಕ್ರಮವನ್ನು ಅವತ್ತಿನ ದಿವಸ ಹಮ್ಮಿಕೊಂಡಿದ್ದೇವೆ. ಆವತ್ತಿನ ಆ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಬೈಲಹೊಂಗಲ ತಾಲೂಕಾ ದಲಿತ ಪರ ಸಂಘಟನೆಗಳು ಹಾಗೂ ಕನ್ನಡ ಪರ ಸಂಘಟನೆಗಳು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿ.